ಕಮಲಿ, ನೀದು ಕೊಟ್ಟಿದ ಔಷಧ ನನಗ ಪ್ರೀತಿ ಕಮಲಿ, ನಿನಗ ಏನ ಆಕಾಶನ್ ಚಿಕ್ಕಿ ತಂದ್ ಕೊಡ್ಲ್ಯೋ, ಏನ ನಕ್ಷತ್ರಗಳು ತಂದ್ ಕೊಡ್ಲ್ಯೋ, ನಾನು ಅಂತೇಳಿ ಮೈಯಾಗ ಅಟ್ಟ ಜ್ವಾಲಾಮುಖಿ ಉಕ್ಳಾಗತ್ತೆ.
ಇದು ಮಾತ ನೀವ್ ಹೇಳತ್ರಿ?
ನಾ ಆಡೋ ಆಟಕ್ಕ ಇನ್ ಮ್ಯಾಲೆ ಸಿದ್ಧಾಗಿರು.
ಹಂಗ?
ನೋಡಿ ನಿನ್ ಮ್ಯಾಲೆ.
ಹಂಗಾದ್ರ ನಾ ಕೊಟ್ಟಿದ ಔಷಧ ಉಪಾಯ ಆಲತ್ತದ.
ನೀ ಕೊಟ್ಟಿದ ಔಷಧ ಸ್ಟ್ರಾಂಗ್ ಅಲ್ಲ, ನನ್ನ ನರನಾಡಿ ಒಳಗ ಹೊಸ ಕರೆಂಟ್ ಹರಿತೈತಿ ಈಗ. ಬೇಕಾರೆ ನೋಡಿ ಈಗ ಕಂಬ ಸದ್ ಹೆಂಗ್ ನಿಂದಿರ್ತೈತಿ ಅಂತ. ಹಾ, ನೋಡಿಲಿ.
ಎಷ್ಟು ಜೋಶ್ ಒಳಗದಿರಿ.
ಮೊನ್ನೆ ಅಕ್ಕ ಮಾಮ ಸ್ಪೈಡರ್ ಮ್ಯಾನ್ ಅಕ್ಕನಂದಳು, ಇವತ್ತ ಆಗಿರ್ಬೇಕ. ನಾನು ಹೋಗಿ ಬೇಡ ಇಸ್ಕೊಂಡ್ ನಾನು ಕುಡ್ದ ಬರ್ತೀನಿ. ಅಕ್ಕನ ಕೈಲಿ ಕಾಲ್ ಬಿದ್ದ ಇಸ್ಕೊಂಡ ನಾವ್ ಕುಡ್ದ ಬರ್ತೀನಿ. ಅದಾರ ಏನ್ ಮಾಡ್ಯಾರ ಏನ್ ಸುದ್ದಿ.
ಇನ್ ಮ್ಯಾಲ ಪೂರಾ ಹಬ್ಬನ ನಮ್ಮ ಮನ್ಯಾಗ.
ಯಾಕಕ್ಕ ಮಾಮ ಯಾವ ಹಬ್ಬ ಹೇಳತಾನ?
ನಿಮ್ ಮಾಮ ಯಾ ಹಬ್ಬ ಹೇಳತಾನ ಏನ ಹೇಳ್ರಿ, ಯಾ ಹಬ್ಬ ಕೇಳತ್ತ ನೋಡ್ರಿ ಅವ.
ಈಗ ನನ್ನ ಮನ್ಯಾಗ ತಾಕತ್ ಏಟೈತಿ ಅಂದ್ರ ಈ ಹುಡುಗನ್ ಬೇಕಾರೆ ಹಾರಿಸಿ ಹೋಗೋರ್ ಮ್ಯಾಲ ಪೂರಾ ಆಕಾಶತನ ಹೋಗಿತ್ತು ನೋಡ, ಅಟ್ಟ ತಾಕತ್ ಬಂದೈತಿ ಈಗ ನನಗ.
ರೀ, ತಾಕತ್ ಎಲ್ಲಾ ಕಡೆ ತೋರಿಸಿ ಹಾ ಮಾಡ್ಕೋಬ್ಯಾಡ್ರಿ. ಅಲ್ಲಿ ತಾಕತ್ ತೋರ್ಸ್ರ ನನ್ಗ್ಯಾರ್ ತೋರ್ಸ್ಬೇಕ್ರಿ ತಾಕತ್?
ಅಕ್ಕ ಅಗಳ ಹಿಡ್ದು ಯಾವ ಹಬ್ಬ ಅನ್ನತ್ತೀರಿ? ಯಾವ ಹಬ್ಬ?
ಏ ಅಪ್ಪು, ಅದು ಹಬ್ಬದ ಬಗ್ಗೆ ನಿನ್ ಗೊತ್ತಿಲ್ಲ. ಅದು ಬ್ಯಾರೆ ಹಬ್ಬ ಐತಿ. ಅದು ನಿಮ್ಮ ಮಾಮಾಗ ನನಗ ಅಟ್ಟೆ ಗೊತ್ತ. ನೀ ಆಯ್ ಸ್ವಲ್ಪ ಹೋಗು, ನಮ್ಗ್ ಡಿಸ್ಟರ್ಬ್ ಮಾಡ್ಬೇಡ, ಹೋಗ್ ನೀ. ರೀ, ಬಾಗ್ಲ ಹಾಕಿದೆ.
ಬಾಗಲ ಹಾಕಿದೆ. ನೀನ್ ಕೊಟ್ಟ ಹಾಳು ಔಷಧದಿಂದ ನಾನು ಹೊಟ್ಟೆ ಎಲ್ಲ ನೋಡು.
ಏನಾಗೈತೆ?
ಹೊಟ್ಟೆ ಗುಡು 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 ಮಾಡತತ್ತೆ. ಹೊಲಸು ನೀನ್ ಬ್ಯಾಡ ಬ್ಯಾಡ ಅಂದ್ರು ಅಂತ ಔಷಧ ತಂದು ಹಾಕಿ.
ನಿನ್ ಬಾಯ ನಿನ್ ಸತ್ಯ ಹೊರಗ್ ಬಿತ್ತು ನೋಡು. 2 ನಿಮಿಷ ನಿನಗ್ ನಿಂತ್ಕೊಳಕ್ ಆಗತ್ತಿಲ್ಲ, ಮತ್ ಕುಸ್ತಿ ಹಿಡಿತಾನತ್. ಎಲ್ಲಾ ಇಂಜನ ಕೆಟ್ಟೈತ್ ನಿಂದ.
ಯಾವ್ದ್ ಇಂಜನ್ ಕೆಟ್ಟತಕ್ಕ ಮಾಡಿಸ್ಕೊಂಡ್ ಬರ್ನ.
ನೋಡ ನಿಮ್ ತಮ್ಮ ಹೆಂಗ್ ಮಾತಾಡ್ತಾನ ನನಗ. ರಿಪೇರ್ ಮಾಡ್ಕೊಂಡ್ ಬರೋ ಬಾತಾನ. ನಿನ್ ಅತಿಯಾಸದಿಂದ ನನಗ ಇಡೀ ಇಂಥವೆಲ್ಲ ಚಿಕ್ಕ ಸಣ್ಣ ಸಣ್ಣ ಹುಡುಗರ ಮುಂದೆ ಎಲ್ಲಾ ಮರ್ಯಾದೆ ಕಳಿಯತಿ ನಂದ.
ಗೊತ್ತಾಗೈತ್ ನನಗ. ಮಾತ್ನ್ಯಾಗೆ ಮಳಿ ಬರ್ಸ ಅನ್ಕಂತೀನಿ. ನಿಂದೆಲ್ಲಾ ಇಂಜನ್ ಎಲ್ಲಾ ಕೆಟ್ಟ ಹೋಗ್ಬಿಟ್ಟಾವ್. ಎಲ್ಲಾ ಜಂಗ್ ಹಿಡ್ದಾವ್ ನಿನ್ ಇಂಜನ್ ಎಲ್ಲಾ.
ಮುಚ್ಚ ಬಾಯಿ, ಸಿಕ್ಕ ಬಾಯಿ ಬಿಡ್ಬೇಡ.
ಸಾಮಾನ್ ನಾನು ಕೆಟ್ಟಿಲ್ಲ, ನಿನ್ನಂತೀರ ದೋಷ ಇಟ್ಟು ನನಗ್ ಮಾತಾಡತ್ತೀನಿ.
ಏನ ನನಗ್ ದೋಷ ಐತಿ? ದೋಷ ಇರೋದು ನಿನಗೈತಿ, ಅದು ನಿನಗ್ ಗೊತ್ತಿಲ್ಲ. ನನಗ್ ಗೊತ್ತಾಗಿ ನಿನಗ್ ಔಷಧಿ ಕೊಟ್ಟಿದೆ, ಅದನ್ನು ನಿನಗ್ ನಾಟ್ಲಿಲ್ಲ. ನೀ ಯಾವಾಗ ನನಗ್ ದೋಷ ಐತೆ ತಂದಿಲ್ಲ, ನಾ ಇರೋದೇ ಇಲ್ಲ ನಿನ್ ಜೋಡಿ. ನಮ್ಮ ಓನ್ ಮನಿಗ್ ಹೋಗ್ತೀನ, ನೀ ಇಲ್ಲೇ ಬಿದ್ದು ಸಾಯ್ ಒಬ್ಬನೇ. ಮರಿ ಇಲ್ಲ ಮಕ್ಕಳಿಲ್ಲ, ಯಾರ್ ಇರ್ಬೇಕು ನಿನ್ ಜೋಡಿ? ಹೋಗ, ನಮ್ಮ ಓನ್ ಮನಿಗ್ ಹೋಗ್ತೀನ, ನಾ ಬರೋದೇ ಇಲ್ಲ ನಿನ್ ಬಲ್ ಸತ್ರ ಬರೋದಿಲ್ಲ ನಾ. ನಿನ್ ಜೋಡಿ ಸಂಸಾರ ಮಾಡ್ಕೊಂಡ್ ತಿನ್ನೋದಿಲ್ಲ ನಾ. ನೀ ಇಲ್ಲೇ ಬಿದ್ದು ಸಾಯ್ ಒಬ್ಬನೇ. ಬಾರೋ.
ಹೋಗ್ಲಿ. ನಾಳೆ ಬರ್ತಾವ ಮತ್ತ, ನಂಗ್ ಗೊತ್ತೈತಿ. ಬಂದಿಲ್ಲ ಮತ್ತ, ನನ್ಗೆ ಗೊತ್ತಿತ್ತು ನೀ ಎಲ್ಲಿ ಹೋಗುದಿಲ್ಲ ಅನ್ನೋದು. ನಾನು ಬಿಟ್ಟ
ಅಯ್ಯ
ಒಂದ್ ನಿಮಿಷ ಇರುದಿಲ್ಲ ನಾನು ಬಿಟ್ಟ, ನನ್ಗೆ ಗೊತ್ತಿತ್ತು ನೀ ಬರೋ ತಾಳಿಕೆ ನಮಗ.
ಅಯ್ಯಯ್ಯ, ನಿನ್ ಬಲ್ಲಿ ಬಂದಿನ ಕೇಳ್ದೆ ನೀ ಬ್ಯಾಗ್ ಮರ್ತ್ ಹೋಗಿನ್, ಚೀಲ ಮರ್ತ್ ಹೋಗಿನ್, ಅದಕ್ ಬಂದಿನ್ ಚೀಲ ಒಯ್ಯಾಕ. ನಿನ್ ಜೋಡ್ ಇರ್ತೀನಂತ ಮಾಡೇನ? ನಾ ಇರೋದಿಲ್ಲ ನಿನ್ ಜೋಡ್. ಅವಾಗ ಹೇಳಿನಿಲ್ಲ ನಿನಗ.
ಇದ್ರಾಗ ಏನ ಚೀಲ ಅರಿಬರ ತುಂಬಿ ಇಲ್ಲ?
ಹ್ಮ್, ಅರ್ಬಿ ತುಂಬಿನ್ ಮತ್ತ ನಾ ಹಂಗೆ ಇಲ್ಲ ಖಾಲಿ ಕೈಲೆ ನೋಡ.
ನೀ ಹೋಗುದಿಲ್ಲ, ನಾಟಕ ಮಾಡತ್ತಿ, ನನ್ಗೆ ಗೊತ್ತಾಗೈತೆ.
ನೋಡ, ಒಣ ಕೊಳಲ್ ಊದುದ ನನ್ಗ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನಮ್ಮ ಓನ್ ಮನ್ಯಾಗ ಗಂಜಿರಿ ಯಾಕ ಕುಡದಿರ್ತೀನ. ನಿನ್ ಜೋಡಿ ಅಂತ್ರ ಆಗೋದಿಲ್ಲ. ನಿನ್ ಜೋಡಿ ಎಟ್ರ ಕಟ್ಟಿ ಕಡಿಬೇಕನ? ನಾ ಏನ್ ಇಷ್ಟಪಟ್ಟಿನ್ ಹೇಳ. ಅದು ಒಂದ್ ನಿನ್ ಕೈಲಿ ಅದನ್ನು ನೀಗ್ಸೋದಾಗತ್ತಿಲ್ಲ. ಹೆಂಗಿರ್ಲಿ ಹೇಳ, ನಾ ಹೆಂಗಾರ ಇರ್ಲಿ ಹೇಳಿಲ್.
ಕರೇನ್ ಓಕೆ, ಹೋಗ್ಬೇಡ ಬಿಟ್ಟು ನಾನು ನಿನ್ ಬಿಟ್ಟ ಇರೋ ಶಕ್ತಿ ನನಗಿಲ್ಲ. ನೀವ್ ಆದ ನನಗೆ ಯಾರು ನೋಡ್ಕೊಳ್ಳೋರಿಲ್ಲ. ಹಾ, ಪ್ಲೀಸ್ ರಂಬೆ ಊರ್ವಶಿ, ನಾನು ಬಿಟ್ಟು ಹೋಗ್ಬೇಡ. ಹಾ, ಇನ್ ಮ್ಯಾಲ ನೀ ಹೇಳಿದ್ದೆಲ್ಲ ಕೇಳ್ತೇನೆ. ನಿನ್ನ ಬಳ್ಳಿ ಹಬ್ಲಾಕ್ ನಾ ಬಿದರ್ ಬಡಿಗೆ ಗಟ್ಟಿಯಾಗಿ ನಿಂದಿರ್ತೇನೆ. ಪ್ಲೀಸ್ ಹೋಗ್ಬೇಡ, ಹೇಳ್ತೀನಿ ಕೇಳ.
ನಿನ್ ಬಡಿಗಿ ಗಟ್ಟಿಲ್ಲ, ಯಾಕಡೆ ಗಾಳಿ ಬಿಡ್ತೈತಿ, ಯಾಕಡೆ ಹೊಳ್ಳಾಡ್ತೈತಿ. ನಿನ್ ಒಣ ಜಂಬಕ್ಕ ನಾ ಬಗ್ಗೋದಿಲ್ಲ. ನಮ್ಮ ಓನ್ ಮನಿಗ್ ಹೋಗ್ಬೇಕಂದ್ರ ಹೋಗ್ಬೇಕ್ ನಾ. ನಿನ್ ಜೋಡಿ ಆಗೋದಿಲ್ಲ ನನ್ಗ.
ಏ ಬೇಡ, ಹಠ ಹಿಡಿಬೇಡ. ಹಾ, ಹಠ ಹಿಡಿಬೇಡ, ಹಿಂಗ್ ಹೋಗ್ಬೇಡ.
ಮತ್ ಏನ್ ಮಾಡ್ಲ ಇಲ್ಲಿದ್ದ? ಏನ್ ಮಾಡ್ಲಿ ಹೇಳ? ಎಲ್ಲಾರ್ ಕೇಳ್ತಾರ ನನಗ್, ಯಾವಾಗ ಹಡಿತಿ ಯಾವಾಗ ಹಡಿತಿ ಅಂತ. ಅವ್ರಿಗ್ ಏನ್ ಹೇಳ ಹೇಳ ನೋಡೋಣ. ಏನ್ ಹೇಳ ಅವ್ರಿಗೆ ಹೇಳ. ತಾ ನಮ್ಮ ಓನ್ ಮನಿಗ್ ಹೋಗ್ತೀನಿ ತಾನ.
ಕರೇನ್ ಓಕೆ, ಅದ ಹೋಗ್ಬೇಡ, ಹೇಳ್ತ ಕೇಳ.
ಹ್ಞೂ ಮತ್ತ
ನೀ ಕೊಟ್ಟಿದ ಔಷಧ ನಾನು ದೊಕ್ಕಲಕ್ಕೆ ನಾರ್ ಏನ್ ಮಾಡಿ ಹೇಳ. ಈ ಸಲ ನೀ ಯಾವ ಔಷಧ ಕೊಡ್ತಿ ಕೊಡು. ಇದೊಂದು ಚಾನ್ಸ್ ಕೊಡು ನನ್ಗೆ ಒಟ್ಟ. ನೀ ಹೇಳಿದ ಹೊಲ ಪೂರಾ ಅದನ್ನ ಹಸರು ಮಾಡ್ಕೊಡು ನನಗತ್ತ. ನೀ
ಹಾ, ಹಸರ್ ಮಾಡೋದ್ ನನ್ಗ್ ಗೊತ್ತೈತಿ. ಕುಂದ್ರ, ನಾ ಹೋಗ್ತೀನಿ ನಮ್ಮ ಓನ್ ಮನಿಗ್.
ಯಾಕಕ್ಕ ಮಾಮನ್ ಬಿಟ್ಟು ಕರೆನ ಊರಿಗೆ ಹೊಂಟ್ಯಾ?
ಹೊಂಟಿನ, ಯಾಕಂದ್ರ ನಿಮ್ಮ ಮಾಮನ ಇಂಜನ್ ಎಲ್ಲಾ ಕೆಟ್ಟಿತ್ಲ, ಏನ್ ಮಾಡ್ಲಾ ಇಲ್ಲಿ ಇದ್ದಾರೆ.
ಇಂಜನ್ ಕೆಟ್ರ ಏನಾತಕ್ಕ, ಎಣ್ಣೆ ಹಾಕೋನಕ್ಕ, ಅಂಜ್ಬೇಡಕ್ಕ.
ಎಣ್ಣೆ ಹಾಕಿದ್ರನು ಚಾಲು ಆಗಲ್ಲ, ನೀರ್ ಹಾಕಿದ್ರನು ಚಾಲು ಆಗಲ್ಲ, ಒಯ್ದ್ ಮೊಡ್ಕಾಕ್ ಹಾಕಿದ್ರನು ಮೊಡ್ಕಾದವನು ಹಿಡಿಯಲ್ಲ. ಎಲ್ಲಾ ಹಸಿ ಬಿಟ್ಟೆ ಹೊಂಟಿನಪ್ಪ ನಾ. ನನಗ್ ಗೊತ್ತೈತದು ಏನ್ ಮಾಡಿದ್ರ ಬಗೆ ಹರಿಯೋದಿಲ್ಲ ತಂದ್. ಅದಕ್ಕ ನಮ್ಮ ಓನ್ ಮನಿಗ್ ಹೊಂಟಿನ, ನೀನು ಬರ್ತೀಯ ನನ್ ಜೋಡಿ, ನಡಿ.
ಅಗಳೇ ನಂಗ್ ಮಾಮ ಎತ್ತಿ ಹೋಗಿತ್ನ ಅಂತಿದ್ಲಕ್ಕ, ನಿಂಗ್ ಎತ್ತಿ ಹೋಗುದಿಲ್ಲನಕ್ಕ?
ಆ, ನಿಮ್ ಮಾಮ ನನಗೆ ತೆಗ್ದಿದನಂದ್ರ ನಾ ಯಾಕ್ ನಮ್ಮ ಓನ್ ಮನಿಗ್ ಹೋಗ್ತಿದ್ದೆ? ನೀನು ನಡಿ ನನ್ ಜೋಡಿ, ಇಲ್ಕ ನಿಮ್ ಮಾಮನ್ ಚಟ ನಿನಗೂ ಬೀಳ್ತೈತ್ ನೋಡು. ನಡಿ ಹೋಗೋ ನಡಿ.
ಹಾಗಂದ್ರ ನಡಿಯಕ್ಕ.
ಯಾಕೋ ಇದು ಬಗೆ ಹರಿಯಂಗ್ ಕಾಣೋದಲ್ಲ. ಆಕಿ ಚೀಲ ತಗೊಂಡ್ ಹೋಗೋದ್ ನೋಡಿದ್ರ ಆಕಿ ಹೋದಕ್ಕೆ ಹೊಳೆ ಬರಂಗ್ ಕಾಣೋದಲ್ಲ ಈಕೆನ. ಈಕಿಗೊಂದ್ ಐಡಿಯಾ ಮಾಡ್ಬೇಕಿನ್ ಹಿಂಗಾರ. ಏ ಕಮಲಿ!
ಅಕ್ಕ, ಮಾಮ ಚೀರ್ದಂಗಾತ.
ಮಾಮ ಚೂರ್ದಂಗಾಯ್ತು ನೋಡಂದ ನಿಮ್ಮ ಮಾಮ. ರೀ ರೀ ರೀ, ಏನಾಯ್ತ್ರಿ? ರೀ ನೋಡ, ಏನಾಯ್ತ್ ನಿಮ್ಮ ಮಾಮಾಗ? ರೀ ರೀ ರೀ, ಏನಾಗೈತ್ರಿ? ರೀ ರೀ, ಏನಾಗೈತ್ರಿ? ಏ, ನೀರ್ ತಗೊಂಡ್ ಹೋಗ್, ನಿಮ್ಮ ಮಾಮಾಗ ಏನಾಗೈತಿ? ರೀ ರೀ, ಏನಾಗೈತ್ರಿ ನಿಮಗ? ರೀ ತಮ್ಮ ಜಲ್ದಿ. ರೀ ರೀ, ಏನಾಗೈತ್ರಿ? ರೀ ರೀ, ಏನಾಗೈತ್ರಿ ನಿಮಗ? ರೀ, ಯಾಕ್ರಿ ಹಿಂಗ್ಯಾಕ್ ಮಾಡತ್ರಿ? ರೀ, ಹಿಂಗ್ಯಾಕ್ ಮಾಡತ್ರಿ? ಏನಾಗೈತಿ? ಏನಾಗೈತ್ರಿ ನಿಮ್ಗ?
ಕಮಲಿ, ಬಂದೆ ಹೊಳ್ಳೆ? ನೀ ಬಿಟ್ಟು ಹೋದೆ ಅಂದ್ರ ನಾ ಉಳಿದಿಲ್ಲ. ನನಗೊಂದ್ ಜರಾನು ನೀ ಇರ್ಲಿಲ್ಲ ನನಗ್ ಬದುಕ್ಲಕ್ ಶಕ್ತಿನೇ ಇಲ್ಲ ನನಗ. ನನಗ ಇದೊಂದ್ ತಿಂಗಳ ಟೈಮ್ ಕೊಡು. ನಿನಗ ಒಟ್ಟು ಮಕ್ಕಳು ಮನಿ ತುಂಬ ಅಳು ಸೌಂಡ್ ಬೇಕಿಲ್ಲ, ಅದನ್ನ ಮಾಡೋ ಜವಾಬ್ದಾರಿ ನಂದ. ಉಂಟು ಏನ ಕಮಲಿ? ಇನ್ನೊಂದು ತಿಂಗಳ ಟೈಮ್ ಕೊಡು ನನಗ. ಏನ ಈ ಸಲ ಗುರಿ ಇಟ್ರ ಬಾಣ ಬರೋಬ್ಬರಿ ಎಲ್ಲಿ ಮುಟ್ಬೇಕು ಅಲ್ಲೇ ಮುಟ್ಬೇಕು. ಏನ ಈ ಮಾತ್ ಪಾಲ್ಸದ್ ನನಗ ಒಂದ್ ತಿಂಗಳ ಟೈಮ್ ಕೊಡು.
ರೀ, ನೀವ್ ಅಂದಂಗ ನಾನು ಒಂದ್ ತಿಂಗಳ ಟೈಮ್ ಕೊಡ್ತೀನಿ ನಿಮಗ. ನನಗೂ ನಿಮ್ ಬಿಟ್ಟು ಇರೋದಾಗಲ್ರಿ. ನಿಮ್ಗೆ ಎದೆ ಚುಚ್ಚನ ನನ್ ಎದೆ ಚುಚ್ಚದಂಗ ಆಯ್ತ್ರಿ. ಆಯ್ತ್ರಿ, ನನ್ಗ ಅದು ಒಂದೇ ಆಸೆ ಪೂರಾ ಮಾಡ್ರಿ ಸಾಕು.
ಆಯ್ತು, ಹೋಗೋಣ ಒಳಗ. ಇದು ನೀ ಅಂಗಡಿ ಹೋಗ್ಪಾಟ ಕುರ್ಕುರ್ತೇನ ನಡಿ.
ಮಾಮ, ನಾನು ಬರ್ತೀನಿ.
ಏ ಬ್ಯಾಡು, ನನಗ ಕೊಡುದ ಒಂದೇ ತಿಂಗ್ ಟೈಮ್ ಕೊಟ್ಟಾಳಕ್ಕೆ. ಒಂದ್ ನಿಮಿಷನೂ ವೇಸ್ಟ್ ಮಾಡಂಗಿಲ್ಲ ನಾ ಸದ್ದ. ಕೆಲಸ ಬಾಳ ಅದಾವ ನಾನು, ನೀ ಹೋಗಿ ಕುರ್ಕುರ್ತೇನ. ಹಾ, ಹೋಗ.